Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai Sandesha. ಯಾರು ಸತ್ಯಾಮಿಥ್ಯದಿಂದ ದೂರವಾಗಿ ಆಚೆ ಹೋಗುತ್ತಾರೆಯೋ ಆಗ ಅವರ ಅಂತಃಕರಣ ಬ್ರಹ್ಮನಲ್ಲಿ ಸೇರಿ ಅವನಿಗೆ ಈ ಪ್ರಪಂಚದ ಅರಿವಿರುವುದಿಲ್ಲ. ನೀನು ಮಾನವ ಪ್ರಕೃತಿಯನ್ನು ಹೊರತುಪಡಿಸಿದಾಗ ದೈವತ್ವ ಪಡೆಯುವೆ. ಇದೇ ರೀತಿ ನೀನು ಜೀವದಿಂದ ಆಚೆ ಹೋದರೆ ನೀನು ಅಹಂಕಾರದಿಂದ ಬಿಡುಗಡೆಯಾಗಿ ನಿನ್ನ ಮನಸ್ಸು ಶುದ್ಧವಾದಾಗ ನಾನು ಯಾರು ಎಂಬುದನ್ನು ತಿಳಿ. ನನ್ನ ಅವತಾರದ ಸ್ವಭಾವ ಏನು ಎಂಬುದನ್ನು ತಿಳಿಯುವೆ. ನಾನು ಎಲ್ಲ ದೇವರ ಸ್ವರೂಪ, ನಾನೇ ಎಲ್ಲ ದೇವರು. ನೀನು ಒಂದೇ ದೇವರನ್ನು ಪೂಜಿಸುತ್ತಿರುವುದರಿಂದ ನೀನು ಇತರೆ ದೇವರ ದೈವೀಭಾವವನ್ನು ತಿಳಿಯಲಾರದಾಗಿರುವೆ. ಸುಖ ಮತ್ಯಾಂತಿಕಾಯದಾರ್ಥ ಬುದ್ಧಿ ಗ್ರಾಹ್ಯಮತೀಂದ್ರಜಂ. ಎಲ್ಲಿಯ ತನಕ ನಿನ್ನ ಬುದ್ಧಿ ಅಪವಿತ್ರವಾಗಿರುವುದೋ ಅಲ್ಲಿಯ ತನಕ ನೀನು ನನ್ನನ್ನು, ನನ್ನ ನಿಜ ಸ್ವರೂಪವನ್ನು ತಿಳಿಯಲಾರೆ. ಎಲ್ಲಿಯ ತನಕ ಅಜ್ಞಾನವೆಂಬುದು ರಾಜನ ಹಾಗೆ ನಿನ್ನ ಹೃದಯದಲ್ಲಿರುವುದೋ ಅಲ್ಲಿಯ ತನಕ ನಿನ್ನ ಮನಃಶುದ್ಧಿಯಾಗಲಾರದು. ಯಾವಾಗ ನಿಜವಾದ ಅಸಾಮಾನ್ಯವಾದ ಸದ್ಗುಣಗಳನ್ನು ಹೊಂದುವೆಯೋ ಆಗ ನೀನು ನನ್ನನ್ನು ತಲುಪಬಹುದು. ಪ್ರಾಪಂಚಿಕ ಭಾವನೆಗಳನ್ನು ತೊರೆದು ಭಕ್ತಿ ಭಾವನೆಯಿಂದ ನನ್ನನ್ನು ಆರಾಧಿಸು. ಆಯಸ್ಯ ಮಾಂ ಭವಕ್ತಾರ್ಯಂ ಕೃತಂ ಕರ್ಮ ಶುಭ ಶುಭಂ. ನನ್ನ ಜೀವನವು ಆಧ್ಯಾತ್ಮಿಕ ಅಮೃತದಿಂದ ತುಂಬಿದೆ, ಮೃದು ಮಧುರತೆಯಿಂದ ಉಪದೇಶಗಳಿಂದ ತುಂಬಿದೆ ಮತ್ತು ಅದರಲ್ಲಿ ಮುತ್ತಿನಂಥ ಕಥೆಗಳ ಬೆಟ್ಟವಿದೆ. ನಾನು ನಿನಗೆ ನನ್ನ ಮೂಲ ಗ್ರಂಥಗಳನ್ನು ಓದಿ ಉಪದೇಶಗಳಲ್ಲಿ ಅಡಗಿರುವ ಅರ್ಥವನ್ನು ಅರಿಯುವ ಹೊಣೆ ನೀಡಿದ್ದೇನೆ. ಈ ಸಾರವನ್ನು, ಅದರ ಗೂಢಾರ್ಥವನ್ನು ತಿಳಿದು ಜನಸಾಮಾನ್ಯರೂ ಅರಿಯುವಂತೆ ಅವುಗಳನ್ನು ಪುಸ್ತಕ ರೂಪದಲ್ಲಿ ಬೆಳಕಿಗೆ ತೆಗೆದುಕೊಂಡು ಬಾ. ಈ ಕೆಲಸವನ್ನು ನಿನಗೆ ಕೊಡಲಿರುವ ಈ ಕಾರ್ಯದ ಮುಖ್ಯ ಉದ್ದೇಶ ನನ್ನ ವೇದಾಂತ ತತ್ವ ಮತ್ತು ಅವುಗಳಲ್ಲಿ ಅಡಗಿರುವ ಅಂತರಾರ್ಥವನ್ನು ಸಾಮಾನ್ಯ ಜನರಿಗೂ ತಲುಪಲೆಂದೇ ಎಲ್ಲರೂ ಇದನ್ನು ಸುಲಭವಾಗಿ ಅರಿಯಬೇಕೆಂಬುದೇ ನನ್ನ ಮುಖ್ಯ ಗುರಿ. ಜೈ ಸಾಯಿರಾಮ್.